ರಾಜ್ಯಾದ್ಯಂತ ಗ್ರಾಮ ಲೆಕ್ಕಾಡಿದ ಅಧಿಕಾರಿಗಳು ಇವತ್ತಿನ ದಿನ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸರ್ಕಾರ ಈ ಈ ಹಿಂದೆ ಕಳೆದ ವರ್ಷದಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ವು. ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಯಾವುದೇ ರೀತಿ ಸ್ಪಂದಿಸಿರೋದಿಲ್ಲ. ಆದ್ದರಿಂದ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಇವತ್ತು ಮೂರನೇ ದಿನ ಕಾಲಿಟ್ಟಿದ್ದೀವಿ. ಸರ್ಕಾರ ಇವತ್ತಿಗೂ ಯಾವುದೋ ಗಮನಕ್ಕೆ ತಗೊಂಡಿಲ್ಲ. ನಮ್ಮ ಬೇಡಿಕೆಗಳೇನಿದೆ, ನಾವೇನು ದೊಡ್ಡ ಬೇಡಿಕೆಗಳೇನು ಕೇಳ್ತಾ ಇಲ್ಲ. ಬೇಸ್ ಲೆವೆಲಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಕೇಳ್ತಾ ಇದ್ದೀವಿ ಅಷ್ಟೇ. ಇನ್ನೇನು ಬಹುದೊಡ್ಡ ಬೃಹದಾಕಾರಂಥ ಬೇಡಿಕೆಗಳೇನು ನಾವು ಕೇಳ್ತಾ ಇಲ್ಲ. ಆದರೂ ಸರ್ಕಾರ ನಮಗೆ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ಸ್ಪಂದಿಸುವವರೆಗೂ ನಾವು ಈ ಮುಷ್ಕರವನ್ನು ಮುಂದೆ ಮುಂದುವರ್ತಿ ಹಿಂಗೆ ಮುಂದುವರಿಸ್ತಾ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಜ್ಯಾದ್ಯಂತ ಗ್ರಾಮ ಲೆಕ್ಕಾಡಿದ ಅಧಿಕಾರಿಗಳು ಇವತ್ತಿನ ದಿನ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸರ್ಕಾರ ಈ ಈ ಹಿಂದೆ ಕಳೆದ ವರ್ಷದಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ವು. ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಯಾವುದೇ ರೀತಿ ಸ್ಪಂದಿಸಿರೋದಿಲ್ಲ. ಆದ್ದರಿಂದ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಇವತ್ತು ಮೂರನೇ ದಿನ ಕಾಲಿಟ್ಟಿದ್ದೀವಿ. ಸರ್ಕಾರ ಇವತ್ತಿಗೂ ಯಾವುದೋ ಗಮನಕ್ಕೆ ತಗೊಂಡಿಲ್ಲ. ನಮ್ಮ ಬೇಡಿಕೆಗಳೇನಿದೆ, ನಾವೇನು ದೊಡ್ಡ ಬೇಡಿಕೆಗಳೇನು ಕೇಳ್ತಾ ಇಲ್ಲ. ಬೇಸ್ ಲೆವೆಲಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಕೇಳ್ತಾ ಇದ್ದೀವಿ ಅಷ್ಟೇ. ಇನ್ನೇನು ಬಹುದೊಡ್ಡ ಬೃಹದಾಕಾರಂಥ ಬೇಡಿಕೆಗಳೇನು ನಾವು ಕೇಳ್ತಾ ಇಲ್ಲ. ಆದರೂ ಸರ್ಕಾರ ನಮಗೆ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ಸ್ಪಂದಿಸುವವರೆಗೂ ನಾವು ಈ ಮುಷ್ಕರವನ್ನು ಮುಂದೆ ಮುಂದುವರ್ತಿ ಹಿಂಗೆ ಮುಂದುವರಿಸ್ತಾ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.